ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಜಂಬೂದ್ವೀಪ ನವಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ. ಕೊಲುವನೆಂಬ ಭಾಷೆ ದೇವನದು, ಗೆಲುವನೆಂಬ ಭಾಷೆ ಭಕ್ತನದು. ಸತ್ಯವೆಂಬ ಕೂರೆಲಗನೆ ಕಳೆದುಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ, ಸುತ್ತೂರು ಗುರು ಪರಂಪರೆಯನ್ನ ಸ್ಮರಿಸುತ್ತಾ, ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಾ, ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಹೆಸರಾಂತ ವೈದ್ಯರಾದಂತಹ ಡಾಕ್ಟರ್ ಸಿ ಎನ್ ಮೃತ್ಯುಂಜಯಪ್ಪರವರ ದತ್ತಿ ಅಂಗವಾಗಿ ನೂರ ಹದಿನಾರನೇ ಕಾರ್ಯಕ್ರಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾಣಿ ಕಾರ್ಯಕ್ರಮವನ್ನ ಮಣಿಪುರ ಮತ್ತು ಮೇಘಾಲಯ ವಿದ್ಯಾರ್ಥಿಗಳಿಂದ ವಚನ ಗಾಯನ ಕಾರ್ಯಕ್ರಮವನ್ನ ಜೆಎಸ್ಎಸ್ ವಸತಿ ಶಾಲೆ ಸುತ್ತೂರು ಇಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಶ್ರೀ ಎಸ್ ಪಿ ಉದಯ್ ಶಂಕರ್ ಬುದ್ಧಿಯವರು, ಆಡಳಿತ ಅಧಿಕಾರಿಗಳು, ಜೆಎಸ್ಎಸ್ ಸಂಸ್ಥೆ ಸುತ್ತೂರು, ಇವರಿಗೆ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಎಷ್ಟೇ ಇಲಾಖೆಯ ಒತ್ತಡವಿದ್ದರೂ ಕೂಡ ನಾವು ಈ ದಿನ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಿಕೊಡಬೇಕು ಅಂತ ನಾವು ಶ್ರೀಯುತ ಸೋಮಶೇಖರ್ ಅವರು, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ, ನಂಜನಗೂಡು ತಾಲೂಕು, ಇವರನ್ನ ನಾವು ಮನವಿ ಮಾಡಿಕೊಂಡಾಗ ಅವರು ಬಹಳ ನಗುಮುಖದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನ ನೆರವೇರಿಸುತ್ತೇನೆ ಎಂದು ಹೇಳಿದ್ರು. ಅವರು ಕೂಡ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹಾಗೂ ಸುತ್ತೂರು ಸಂಸ್ಥೆಯ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಮಕ್ಕಳೇ, ನಾನು ಹೇಳಿದೆ ಇದು ನೂರ ಹದಿನಾರನೇ ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮ ಪ್ರತಿ ವರ್ಷ ಈ ಒಂದು ಸಂಸ್ಥೆಯಲ್ಲಿ ನಡಿಬೇಕಾದ್ರೆ ಯಾರಾದ್ರೂ ಒಬ್ರು ಕಾರಣೀಭೂತರಾಗಿರ್ಬೇಕು. ಅವರೇ ನಮ್ಮ ದತ್ತಿ ದಾಸೋಹಿಗಳು ಆದಂತಹ ಶ್ರೀಮತಿ ಸುಧಾ ಮೃತ್ಯುಂಜಯಪ್ಪ, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೆ ಹೃದಯಪೂರ್ವಕ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮ ನಡಿಬೇಕಾದ್ರೆ ಇನ್ನಿಬ್ರು ಕಾರಣೀಭೂತರು ಇದ್ದಾರೆ. ಯಾಕಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ನೀವೆಲ್ಲರೂ ಇಲ್ಲಿ ಕುಳಿತುಕೊಂಡು ಈ ದಿನ ವಚನ ಗಾಯನವನ್ನ ಮಾಡೋದಕ್ಕೆ ನಿಮಗೆಲ್ಲರಿಗೂ ಪ್ರೇರೇಪಣೆ ಮುಖ್ಯ ಶಿಕ್ಷಕರು ಶ್ರೀ ಜಿ ಶಿವಮಲ್ಲು, ಮುಖ್ಯ ಶಿಕ್ಷಕರು ಜೆಎಸ್ಎಸ್ ಪ್ರೌಢಶಾಲೆ, ಹಾಗೂ ಶ್ರೀ ಮಗು ಬಸವಣ್ಣ, ಮುಖ್ಯ ಶಿಕ್ಷಕರು ಜೆಎಸ್ಎಸ್ ಪ್ರೌಢಶಾಲೆ, ಇವರಿಬ್ಬರಿಗೂ ಕೂಡ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ವಚನ ಕುಮಾರಸ್ವಾಮಿರವರು, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಮತ್ತೊಬ್ಬರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ವಿ ಲಿಂಗಣ್ಣರವರು, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್, ಇವರಿಗೂ ಕೂಡ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸಂಯೋಜನಾಧಿಕಾರಿಯಾದಂತಹ ತ್ರಿಪುರಾಂತಕ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಸುತ್ತೂರು ಶಿಕ್ಷಣ ಸಂಸ್ಥೆಯ ಎಲ್ಲ ಶಿಕ್ಷಕ ವರ್ಗದವರು, ಶಿಕ್ಷಕೇತರ ವರ್ಗದವರು, ಮುಖ್ಯವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ವಿದ್ಯಾರ್ಥಿಗಳಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಮಕ್ಕಳೇ, ಬಹಳ ಸಂತೋಷವಾಗ್ತಾ ಇದೆ. ನಿಮ್ಮೆಲ್ಲರ ಒಂದು ಹಣೆಯಲ್ಲಿ ವಿಭೂತಿ ರಾರಾಜಿಸುತ್ತಿದೆ. ಬಹಳ ಸಂತೋಷ ಆಗುತ್ತೆ. ಇದೇ ಸಂಸ್ಕಾರ ಅಂತ. ಎಷ್ಟೋ ಜನದ ಮುಖದಲ್ಲಿ ಕಾಣಿಸ್ತಿಲ್ಲ, ಆದ್ರೆ ಸಾಕಷ್ಟು ಜನ ಇಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಮುಂಭಾಗದಲ್ಲಿ ಯಾರ್ಯಾರು ಕುಳಿತಿದ್ದಾರೋ ಅವರೆಲ್ಲರೂ, ಅದರಲ್ಲೂ ಹೆಣ್ಮಕ್ಳು, ಹೆಣ್ಮಕ್ಳು ಒಂಚೂರು ಜಾಸ್ತಿನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈ ರೀತಿ ಒಳ್ಳೆಯ ಸಂಸ್ಕಾರವನ್ನ ರೂಢಿಸಿರುವಂತದ್ದು ನಮ್ಮ ಸುತ್ತೂರು ಸಂಸ್ಥೆ. ಅವರಿಗೆ ನಾನು, ಶಿಕ್ಷಣ ಸಂಸ್ಥೆಗೆ ನಾನು ಹೃದಯಪೂರ್ವಕ ಒಂದು ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಶ್ರೀಯುತ ನಾಗಾರ್ಜುನ್ ರವರು ಶಿಕ್ಷಣ ಅಧಿಕಾರಿ, ಶಿಕ್ಷಣ ಅಧಿಕಾರಿಗಳು, ಜೆಎಸ್ಎಸ್ ಮಹಾವಿದ್ಯಾಪೀಠ ಮೈಸೂರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ. ಮಕ್ಕಳೇ, ಪ್ರತಿ ವರ್ಷ ನಿಮ್ಮ ಸಂಸ್ಥೆಗೆ ಬರ್ತೀವಿ. ವಚನ ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ವಚನ ಗಾಯನ ಕಾರ್ಯಕ್ರಮ ಆಗಿರ್ಬೋದು, ಆ, ಹೀಗೆ ನಾವು ಅನೇಕ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಇಲ್ಲಿ ರೂಪಿಸ್ತಾ ಬಂದಿದ್ದೀವಿ. ಕೊನೆ ವರ್ಷ ಇದ್ರ ನಾವು ಬಂದಾಗ ಮಕ್ಕಳೇ ಇದ್ರ ನೀವೆಲ್ಲ ಇದ್ರ? ಆ, ಬಹಳ ಖುಷಿ ಆಗುತ್ತೆ. ಪ್ರತಿ ವರ್ಷ ನಿಮ್ಮನ್ನೆಲ್ಲರನ್ನ ನೋಡುವಂತಹ ಭಾಗ್ಯ ಕೂಡ ನಮ್ಮದಾಗಿದೆ. ಇದಕ್ಕೆಲ್ಲಕ್ಕೂ ಕಾರಣ ಏನು ಅಂದ್ರೆ ವಚನ. ವಚನ ರಚನೆಯಾಗಿದ್ದು ಹನ್ನೆರಡನೇ ಶತಮಾನದಲ್ಲಿ. ಹನ್ನೆರಡನೇ ಶತಮಾನದಲ್ಲಿ ರಚಿತವಾದಂತಹ ವಚನ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಜೀವಂತವಾಗಿದೆ ಅಂದ್ರೆ ಆ ವಚನದಲ್ಲಿ ಎಂತಹ ಶಕ್ತಿ ಇದೆ ಅಲ್ವಾ? ವಚನಗಳು ಸಾಮಾನ್ಯವಾಗಿ ಪದ್ಯದ ರೂಪದಲ್ಲೋ ಗದ್ಯದ ರೂಪದಲ್ಲೋ ಇದೆ. ಆದ್ರೆ ಅದಕ್ಕೆ ರಾಗವನ್ನ ಹಾಕಿ ವಚನವನ್ನ ಕೂಡ ಗಾಯನ ಮಾಡ್ಬೋದು ಅಂತ ನಮ್ಗೆ ತಿಳಿಸಿಕೊಟ್ಟವ್ರು ಯಾರು ಗೊತ್ತಾ? ಮಲ್ಲಿಕಾರ್ಜುನ್ ಮನ್ಸೂರ್ ಅವರು. ಯಾರು?
ಅವರು ಪ್ರಸಿದ್ಧ ಗಾಯಕರು, ಅವರು ಹಿಂದೂಸ್ತಾನಿ ಸಂಗೀತವನ್ನ ಕಲ್ತಿರೋರು. ಅವರು ನಮಗೆ ವಚನವನ್ನ ಗಾಯನ ಮಾಡ್ಬೋದು ಅಂತ ಹೇಳಿ ಇವತ್ತು ವಚನಗಳು ಅದ್ಭುತವಾಗಿ ಎಷ್ಟು ಎಲ್ಲ ಕಡೆ ಗಾಯನದ ರೂಪದಲ್ಲಿ, ವಚನಗಳ ವಚನಗಳನ್ನ ವಾಚನ ರೂಪದಲ್ಲಿ ಎಲ್ಲ ಕಡೆ ಕೂಡ ಒಂದು ಪಸರಿಸಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಅವರೂ ಕೂಡ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಮನ್ಸೂರ್ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮಕ್ಕಳೇ, ನೀವೆಲ್ಲರೂ ರೈಲಲ್ಲಿ ಹೋಗಿದ್ದೀರಲ್ವಾ? ರೈಲಲ್ಲಿ ಹೋಗಿದ್ದೀರಿ. ರೈಲಲ್ಲಿ ಹೋಗ್ಬೇಕಾದ್ರೆ ಈ ಕಡ್ಲೆಕಾಯಿ ಮಾರೋನ್ ಬರ್ತಾನೆ, ನೋಡಿದ್ದೀರಾ? ಕಡ್ಲೆಕಾಯಿ ಮಾರೋನ್ ಬಂದಾಗ ನಿಮ್ಮ ಹತ್ರ ದುಡ್ಡಿದೆಯೋ ಇಲ್ವೋ ಗೊತ್ತಿಲ್ಲ, ಮೊದ್ಲು ಅವ್ನು ಏನ್ ಮಾಡ್ತಾನೆ ಅಂದ್ರೆ ಎಲ್ಲರಿಗೂ ಎರಡೆರಡು ಕಡ್ಲೆಕಾಯಿ ಕೊಟ್ಬಿಟ್ಟು ಹೋಗ್ತಾನೆ ಅಲ್ವಾ? ಯಾಕೆ ಎರಡೆರಡು ಕಡ್ಲೆಕಾಯಿ ಕೊಟ್ಬಿಟ್ಟು ಹೋಗ್ತಾನೆ? ನೀವು ತಗೊಳ್ಳಿ ಅಂತ, ಅದು ರುಚಿ ನೋಡಿ ತಗೊಳ್ಳಿ ಅಂತ. ಈ ನಮ್ಮ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮವೂ ಕೂಡ ಅದೇ ರೀತಿ. ನಿಮಗೊಂದು ಇವತ್ತು ಯಾರ್ಯಾರು ವಚನ ಗಾಯನವನ್ನ ಮಾಡ್ತೀರೋ ಅವರಿಗೊಂದು ಸಣ್ಣದಾದಂತಹ ವಚನ ಪುಸ್ತಕಗಳನ್ನ ಕೊಡ್ತೀವಿ. ಆ ವಚನ ಪುಸ್ತಕದಲ್ಲಿ ಒಂದು ನೂರೆಂಟು ವಚನಗಳಿರುತ್ತೆ. ಆ ವಚನಗಳನ್ನ ನೀವು ಓದಿ ಅದನ್ನ ಸವದ ಮೇಲೆ ಅದನ್ನ ಗಾಯನ ಮಾಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ? ವಚನಗಳು ಇಷ್ಟು ಚೆನ್ನಾಗಿದೆಯಾ, ನಾನು ಇನ್ನೂ ಕಲಿಬೇಕು ಅಂತ ನಿಮ್ಮನ್ನ ಏನ್ ಮಾಡುತ್ತೆ? ವಚನ ಅಧ್ಯಯನಕ್ಕೆ ಪೂರಕವಾಗಿ ನಿಮ್ಮನ್ನ ಅದರ ಕಡೆ ಸೆಳೆದುಕೊಂಡು ಹೋಗುತ್ತೆ. ವಚನಗಳನ್ನ ನೀವು ಹೆಚ್ಚೆಚ್ಚು ಅಧ್ಯಯನ ಮಾಡ್ತಾ ಹೋದ್ರೆ ನಿಮ್ಮಲ್ಲಿರುವಂತಹ ಕೌಶಲ್ಯ ಇನ್ನೂ ಹೆಚ್ಚುತ್ತಾ ಹೋಗುತ್ತೆ. ಅದಕ್ಕೆ ನಾವು ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ ಕಾರ್ಯಕ್ರಮವನ್ನ ರೂಪಿಸಿ ಪ್ರತಿ ವರ್ಷ ನಾವು ವಿದ್ಯಾರ್ಥಿಗಳಿರೋ ಕಡೆಗೆ ನಾವು ಬರ್ಬೇಕು. ಅದಕ್ಕೆ ಹೇಳ್ತಿದ್ವಿ ಶಾಲೆಗಳೆಡೆಗೆ ವಚನಗಳ ನಡಿಗೆ ಅಂತ. ನೋಡಿ, ವಚನಗಳು ಇವತ್ತು ನಿಮ್ಮನ್ನ ಹುಡುಕೊಂಡು ಬಂದಿದೆ ಅಲ್ವಾ? ವಚನಗಳು ಒಂದು ರೀತಿಯ ಬದುಕಿನ ಪಾಠ ಇದ್ದಾಗೆ, ಲೈಫ್ ಲೆಸನ್ ಅಲ್ವಾ? ವಚನ ಸಹ ಲೈಫ್ ಲೆಸನ್ಸ್ ಅಂತ. ನೀವು ಒಂದೊಂದು ವಚನಗಳನ್ನ ಓದ್ತಾ ಹೋದ್ರು ಪ್ರತಿಯೊಂದು ವಚನದಲ್ಲೂ ಕೂಡ ಸಾಕಷ್ಟು ಮೌಲ್ಯಗಳನ್ನ ಕಲಿತೀರಿ. ನಿಮ್ಗೆ ಗೊತ್ತಾ, ವಚನಗಳು ರಚನೆ ಆದಾಗ ನಮಗೆ ಯಾವುದೇ ರೀತಿಯ ತಂತ್ರಜ್ಞಾನ ಇರಲಿಲ್ಲ. ಅವತ್ತು ಫೇಸ್ಬುಕ್ ಇತ್ತ, ಇನ್ಸ್ಟಾಗ್ರಾಮ್ ಇತ್ತ, ಟ್ವಿಟ್ಟರ್ ಇತ್ತ, ವೆಬ್ಸೈಟ್ ಇತ್ತ, ಏನು ಇರ್ಲಿಲ್ಲ ನಮಗೆ. ಯೂಟ್ಯೂಬ್ ಇತ್ತ, ಏನು ಇರ್ಲಿಲ್ಲ ನಮಗೆ. ಆದ್ರೂ ಕೂಡ ವಚನಗಳು ಎಷ್ಟು ಚೆನ್ನಾಗಿ ಆಕರ್ಷಣೆ ಮಾಡ್ತು ಅಂತಂದ್ರೆ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಆ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಯಾಕೆ ಬಸವ ಕಲ್ಯಾಣಕ್ಕೆ ಬರ್ತಾರೆ? ಅಲ್ಲಿ ಬಸವಣ್ಣನವರಿದ್ದಾರೆ, ಅನುಭವ ಮಂಟಪ ರಚನೆ ಆಗಿದೆ, ಅಲ್ಲಿ ವಚನಗಳ ಚರ್ಚೆ ಆಗ್ತಿದೆ, ವಚನಗಳನ್ನ ರಚಿಸ್ತಿದ್ದಾರೆ ಅಂತ ಹೇಳಿ ಆ ಒಂದು ಆಕರ್ಷಣೆಗೊಂಡು ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಅದರಲ್ಲಿ ಕಾಶ್ಮೀರದಿಂದ ಯಾರು ಬರ್ತಾರೆ? ಮೂಳಿಗೆ ಮಾರಯ್ಯ ಮತ್ತು ಮೂಳಿಗೆ ಮಹಾದೇವಿ ಬರ್ತಾರೆ. ಆಫ್ಘಾನಿಸ್ತಾನಿಂದ ಮರುಳಶಂಕರ ದೇವರು ಬರ್ತಾರೆ. ಇನ್ನು ತಮಿಳುನಾಡಿಂದ ಮಾದಾರ ಚೆನ್ನಯ್ಯ ಬರ್ತಾರೆ. ಗುಜರಾತ್ನಿಂದ ಹಾದಯ್ಯ ಬರ್ತಾರೆ. ಮಧ್ಯಪ್ರದೇಶದಿಂದ ಡೋಹಾರ ಕಕ್ಕಯ್ಯನವರು ಬರ್ತಾರೆ. ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು ಬರ್ತಾರೆ. ಹೀಗೆ ಎಲ್ಲ ಕಡೆಯಿಂದ ಶರಣರು ಅಲ್ಲಿ ಬಂದು ಅನುಭವ ಮಂಟಪದಲ್ಲಿ ಅವರು ಕೂಡ ಉಪಸ್ಥಿತರಿದ್ದು ವಚನಗಳ ರಚನೆಯನ್ನ ಮಾಡಿ ಇವತ್ತು ವಚನ ಸಾಹಿತ್ಯವನ್ನ ಕೊಟ್ಟು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಇವತ್ತು ಅವರು ಕೊಟ್ಟಂತಹ ಕೊಡುಗೆಯನ್ನ ನಾವು ಇವತ್ತು ನಾವೆಲ್ಲರೂ ಏನ್ ಮಾಡ್ತಾ ಇದೀವಿ, ಸವಿತಾ ಇದ್ದೀವಿ ಅಲ್ವಾ ಮಕ್ಕಳೇ? ಸೊ ನೀವೆಲ್ಲರೂ ವಚನಗಳನ್ನ ಓದ್ಬೇಕು ಅಂತ, ಈ ವಚನ ಗಾಯನವನ್ನ ಮಾಡ್ಬೇಕು ಅಂದ್ರೆ ಇವತ್ತಿನ ದತ್ತಿ ದಾಸೋಹಿಗಳ ಬಗ್ಗೆ ನಾನು ಹೇಳಲೇಬೇಕು. ಆದ್ರೆ ಪ್ರತಿ ವರ್ಷ ನಾನು ಅವ್ರ ಪರಿಚಯ ಮಾಡ್ತಿದ್ದೆ, ಅವರ ಕುಟುಂಬದ ಬಗ್ಗೆ, ಅವರಿಗೆ ಮೂರ್ ಜನ ಮಕ್ಕಳಿದ್ದಾರೆ, ಅವರು ಕೂಡ ಒಳ್ಳೆಯ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಆದ್ರೆ ನನಗನ್ಸ್ತು, ಮ- ಆ, ಈಗ ಮೇಡಮ್ ಅವರು ಬಹಳ ಚಿರಪರಿಚಿತರಾಗಿದ್ದಾರೆ. ಸುಧಾ ಮೃತ್ಯುಂಜಯಪ್ಪ ಅಂದ್ರೆ ಮೈಸೂರಿನಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತು ಅವರೊಬ್ರು ದೊಡ್ಡ ಸಮಾಜ ಸೇವಕರು ಅಂತ. ಎಲ್ಲಿ ವಿದ್ಯಾರ್ಥಿಗಳಿರ್ತಾರೋ ಅವರಿಗೆ ಕಷ್ಟ ಅಂತ ಅಂತಾರೋ, ಓದೋದಕ್ಕಾಗಲ್ಲ ಅಥವಾ ಇನ್ನೇನಾದ್ರೂ ಒಂದು ಸಹಾಯ ಬೇಕು ಅಂದ್ರೆ ಸಹಾಯ ಹಸ್ತವನ್ನ ನೀಡೋದ್ರಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಳ್ಳೋರು ನಮ್ಮ ಸುಧಾ ಮೃತ್ಯುಂಜಯಪ್ಪ ಮೇಡಮ್ ರವರು. ಅವರು ಈ ಕಾರ್ಯಕ್ರಮವನ್ನ ರೂಪಿಸಿರೋದಕ್ಕೆ ನಾವಿಲ್ಲಿ ಬಂದು ನಿಮ್ಗೆ ವಚನಗಳ ಬಗ್ಗೆ ಹೇಳೋದಕ್ಕಾಗ್ತಿರೋದು, ನಿಮ್ಮೆಲ್ಲರಿಗೆ ವಚನ ಗಾಯನವನ್ನ ಮಾಡಿಸೋದಕ್ಕಾಗ್ತಿರೋದು. ಅವರ ಕುಟುಂಬಕ್ಕೆ ಯಾವಾಗ್ಲೂ ಸದಾ ದೇವರು ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಕೇಳಿಕೊಳ್ಳೋಣ. ಜೋರಾಗಿ ಚಪ್ಪಾಳಿ ತಟ್ಟುವುದರ ಮೂಲಕ ಸುಧಾ ಮೃತ್ಯುಂಜಯಪ್ಪ ಕುಟುಂಬದವರಿಗೆ ಒಳ್ಳೇದ್ ಮಾಡೋಣ. ಮೇಡಮ್ ಅವರು ಸರ್ ಅನ್ನ ತುಂಬಾ ಪ್ರೀತಿಸ್ತಾ ಇದ್ರು. ಅವರ ಒಂದು ಹೆಸರಿನಲ್ಲಿ ಈ ಒಂದು ದತ್ತಿಯನ್ನ ಇಟ್ಟಿದ್ದಾರೆ, ಮೃತ್ಯುಂಜಯಪ್ಪ ಅಂತ. ಅವರು ಹೆಸರಾಂತ ವೈದ್ಯರು. ಸರ್ಗೂರಿನಲ್ಲಿ ಅಂತೂ ಆ ಮೃತ್ಯುಂಜಯಪ್ಪ ಆ, ವೈದ್ಯರು ಅಂದ್ರೆ ಯಾರು ಗೊತ್ತಿಲ್ಲ ಅನ್ಬೋದು. ಯಾಕಂದ್ರೆ ಎಷ್ಟೋ ಜನಕ್ಕೆ ಅವರು ಉಚಿತವಾಗಿ ಆ, ಒಂದು ಶುಶ್ರೂಷೆಯನ್ನ ಮಾಡಿದ್ದಾರೆ, ವೈದ್ಯಕೀಯ ಆ, ಒಂದು ಚಿಕಿತ್ಸೆಯನ್ನ ನೀಡಿದ್ದಾರೆ. ಎಷ್ಟೋ ಜನರಿಗೆ ದುಡ್ಡೇ ಇರ್ತಿರ್ಲಿಲ್ಲ, ನಿಮ್ಗೆ ಗೊತ್ತಲ್ವಾ? ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಬಹಳ ಕಷ್ಟ ಇತ್ತಲ್ವಾ, ಬಹಳ ಬಡತನ ಇತ್ತು. ಅಂತ ಸಮಯದಲ್ಲಿ ಅವ್ರ ಮನೆಗೆ ಯಾರಾದ್ರೂ ಪೇಷಂಟ್ಸ್ ಬಂದ್ರೆ ಅವರಿಗೆ ಚಿಕಿತ್ಸೆಯನ್ನು ಉಚಿತವಾಗಿ ಕೊಟ್ಟು ಅವರಿಗೆ ಊಟವನ್ನ ಕೂಡ ಹಾಕಿ ಕಳಿಸ್ತಾ ಇದ್ರು. ಹಾಗೆ ಅವರು ಒಂದು ಅನ್ನಪೂರ್ಣೇಶ್ವರಿ ಕೂಡ. ಇಂತಹ ಒಂದು ಕುಟುಂಬದವರು ಇಂತಹ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇರೋದು ನಮಗೆಲ್ಲರಿಗೂ ಸ್ಫೂರ್ತಿ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಕ್ಕಳೇ, ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ಈಗ ನಮ್ಗೆಲ್ಲರಿಗೂ ಗೊತ್ತು, ಈಗ ಹತ್ತಿರ ಬರ್ತಿರುವಂತಹ ಒಂದು ರಾಷ್ಟ್ರೀಯ ಹಬ್ಬ ಯಾವುದು? ಸ್ವತಂತ್ರ ದಿನಾಚರಣೆ. ಸ್ವತಂತ್ರ ದಿನಾಚರಣೆ ಅಂದ್ರೆ ಎಲ್ಲೆಡೆ ಶಾಲೆಗಳಲ್ಲಿ ದೇಶಭಕ್ತಿ ಗೀತೆಗಳನ್ನ ಕಲಿತೀವಿ, ದೇಶ ದೇಶಭಕ್ತಿ ಗೀತೆಗೆ ನಾವು ನೃತ್ಯವನ್ನ ಮಾಡ್ತೀವಿ, ಅಥವಾ ಆಶುಭಾಷಣ ಸ್ಪರ್ಧೆಯನ್ನ ಇಡ್ತೀವಿ, ಪರೇಡ್ ಇರುತ್ತೆ, ಮಾರ್ಚ್ ಫಾಸ್ಟ್ ಇರುತ್ತೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಚಟುವಟಿಕೆಗಳನ್ನ ಹಮ್ಮಿಕೊಳ್ತಾರೆ ಶಾಲೆಗಳಲ್ಲಿ. ಆದ್ರೆ ಭಗತ್ ಸಿಂಗ್ ಬಗ್ಗೆ ನಿಮ್ಗೆ ತಿಳ್ಕೊಂಡಿದ್ದೀರಿ ಅಲ್ವಾ? ಕೇಳಿದಿರಾ ಭಗತ್ ಸಿಂಗ್ ಅನ್ನೋರ ಹೆಸರನ್ನ? ಅವ್ರು ಯಾರು ಭಗತ್ ಸಿಂಗ್ ಅನ್ನೋರು?
ಸ್ವತಂತ್ರ ಹೋರಾಟಗಾರರು ವೆರಿ ಗುಡ್ ಸ್ವತಂತ್ರ ಹೋರಾಟಗಾರರು. ಅವರನ್ನ ಬಹಳ ಕಡಿಮೆ ಆ, ಒಂದು ಆಯಸ್ಸಿನಲ್ಲೇ ಅವರನ್ನ ದೇವ್ರು ಕರ್ಕೊಳ್ತಾನೆ. ಹೇಗೆ ಅವ್ರು ಅವರಾಗೆ ಅವರು ಸಾವನ್ನಪ್ತಾರ? ಇಲ್ಲ, ಅವರನ್ನ ಗಲ್ಲಿಗೇರಿಸ್ತಾರೆ. ಬ್ರಿಟಿಷರ ವಿರುದ್ಧ ಅವರು ಹೋರಾಟವನ್ನ ಮಾಡ್ತಾರೆ. ಹೋರಾಟವನ್ನ ಮಾಡಿದಾಗ ಅವ್ರು ಏನ್ ಮಾಡ್ತಾರೆ, ಬ್ರಿಟಿಷರು ಇವರನ್ನ ಗಲ್ಲಿಗೆ ಏರಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿಯಲ್ಲಿ ಅವರನ್ನ ಗಲ್ಲಿಗೇರಿಸ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಯಾರಿಗೆ ಆದ್ರೂ ಆಗ್ಲಿ ಗಲ್ಲಿಗೇರಿಸಿದಾಗ ಅವರ ಪೋಷಕರಿಗೆ ದುಃಖ ತಡೆಯಲಿಕ್ಕಾಗೋದೇ ಇಲ್ಲ. ಆಗ ಅವರ ತಾಯಿ ಆದಂತಹ ವಿದ್ಯಾವತಿ ಕೂಡ ಏನ್ ಮಾಡ್ತಿದ್ರು, ಅಳ್ತಾ ಕೂತ್ಕೊಂಡಿದ್ರಂತೆ. ಆಗ ಅಲ್ಲಿಗೆ ಆ ಆಗ ಇವ್ರು ಹೇಳದ್ರಂತೆ, ಯಾರು, ಭಗತ್ ಸಿಂಗ್ ಅವರು, ಅಮ್ಮ ಎಷ್ಟೋ ಜನ ಮಕ್ಕಳನ್ನ ಗಲ್ಲಿಗೇರಿಸ್ಬೋದು ಸ್ವತಂತ್ರ ಹೋರಾಟಗಾರರನ್ನ, ಆದ್ರೆ ಅವ್ರ ತಾಯಂದಿರ ಹತ್ರ ಪರವಾಗಿಲ್ಲ, ಅವ್ವ ನೀ ಯಾಕೆ ಅಳ್ತಿದೀಯವ್ವ, ನೀ ಭಗತ್ ಸಿಂಗ್ ತಾಯಿ ಇದೀಯವ್ವ, ನೀನು ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ಭಗತ್ ಸಿಂಗ್ ನೀನು ಗಲ್ಲಿಗೆ ಏರ್ತಿದೀಯಾ ಅಂತ ನನಗೆ ಬೇಜಾರಲ್ಲ, ದುಃಖ ಅಲ್ಲ, ನನ್ನ ಗರ್ಭದ ಬಗ್ಗೆ ನನಗೆ ಸಿಟ್ಟಾಗ್ತಾ ಇದೆ ಅಂತ ಹೇಳಿದ್ರಂತೆ. ಅಂದ್ರೆ ನನ್ನ ಗರ್ಭದಲ್ಲಿ ಒಂದೇ ಒಂದು ಗಂಡು ಮಗುವಿಗೆ ನಾನು ಜನನ ನೀಡೋದಕ್ಕಾಯ್ತು, ಅದೇ ನನಗೆ ಹತ್ತು ಮಕ್ಕಳಿದ್ರೆ ಹತ್ತು ಮಕ್ಕಳನ್ನು ಕೂಡ ನಾನು ದೇಶವನ್ನ ಕಾಯುವಂತಹ ಸೇವೆಗೆ ದೇಶಭಕ್ತರನ್ನಾಗಿ ಮಾಡ್ತಿದ್ದೆ, ಅದಕ್ಕೆ ನನಗೆ ಗ- ನನ್ನ ಗರ್ಭದ ಬಗ್ಗೆ ಸಿಟ್ಟು ಬಂದು ನಾನು ಅಳ್ತಾ ಕೂತಿದ್ದೀನಿ ಅಂತ. ನೋಡಿ, ಇಲ್ಲಿ ಭಗತ್ ಸಿಂಗ್ ಮಾತ್ರ ದೇಶಭಕ್ತ ಅಲ್ಲ, ಅವರ ತಾಯಿ ಕೂಡ ದೇಶಭಕ್ತೆ ಅಲ್ವಾ? ಆ, ಅದೇ ಬೇರೆಯವರಾಗಿದ್ರೆ, ನಾವೆಲ್ಲ ಆಗಿದ್ರೆ ಏನ್ ಮಾಡ್ತಾ ಇದ್ವಿ, ಅಳ್ತಾ ಕೂತಿದ್ವಿ ಅಲ್ವಾ? ಆದ್ರೆ ಆಕೆ ತನ್ನ ಗರ್ಭದ ಬಗ್ಗೆ ಸಿಟ್ಟನ್ನ ಮಾಡ್ಕೊಂಡು ಆಕೆ ಹೇಳ್ತಾಳೆ ಅಂದ್ರೆ ಆಕೆ ಕೂಡ ಒಂದು ವೀರವನಿತೆ ಅಂತ, ಆಕೆ ಕೂಡ ದೇಶಭಕ್ತಿ ಅಂತ. ಸಾಮಾನ್ಯವಾಗಿ ನಾವು ಐದು ಜನ ಆ, ಐದು ಜನರನ್ನ ದಿನನಿತ್ಯ ನಾವು ಪ್ರ- ಒಂದು ಸ್ಮರಿಸ್ತಾ ಬರಬೇಕು. ಮೊದಲನೇಗೆ ನಿಮ್ಗೆ ವಿದ್ಯೆ ಕಲಿಸುವಂತಹ ಗುರುಗಳನ್ನ, ಯಾರನ್ನ ಮೊದಲು ಗುರುಗಳನ್ನ ನೀವು ಸ್ಮರಿಸ್ಬೇಕು. ಇವತ್ತು ನಿಮಗೆ ಆಶ್ರಯವನ್ನ ನೀಡಿರೋರು ಯಾರು? ಜಗದ್ಗುರುಗಳು. ಅನ್ನವನ್ನ ನೀಡಿ, ಆಶ್ರಯವನ್ನ ನೀಡಿ, ಜ್ಞಾನವನ್ನ ನೀಡ್ತಿದ್ದಾರೆ. ಈ ಸುತ್ತೂರು ಶಿಕ್ಷಣ ಸಂಸ್ಥೆಯನ್ನ ಹಾಗೂ ಜಗದ್ಗುರುಗಳನ್ನ ನೀವು ಪ್ರತಿನಿತ್ಯ ಸ್ಮರಿಸಲೇಬೇಕು. ಇನ್ನು ನಿಮ್ಮ ಪೋಷಕರು, ನಿಮ್ಮ ಜನನಿಗೆ ಜನನಕ್ಕೆ ಕಾರಣರಾದವರು, ಅವರು ಕೂಡ ಆ, ಕಣ್ಣಿಗೆ ಕಾಣದಂತಹ, ಕಣ್ಣಿಗೆ ಕಾಣುವಂತಹ ದೇವರು, ಕಣ್ಣಿಗೆ ಕಾಣದಂತಹ ದೇವರು ತುಂಬಾ ಜನ ಇದ್ದಾರೆ ಅಲ್ವಾ? ಕಣ್ಣಿಗೆ ಕಾಣಿಸೋದಿಲ್ಲ ದೇವರು, ಆದ್ರೆ ಕಣ್ಣಿಗೆ ಕಾಣುವ ದೇವರು ಯಾರು? ನಮ್ಮ ಪೋಷಕರು, ನಮ್ಮ ತಂದೆ ತಾಯಿಗಳು. ಅವರನ್ನ ನಾವು ಚೆನ್ನಾಗಿ ಇಟ್ಕೊಂಡ್ರೆ ನಾವು ದೇವರನ್ನ ಯಾವಾಗ್ಲೂ ನಮ್ಮ ಜೊತೆ ಇಟ್ಕೊಂಡ ಹಾಗೆ. ಇನ್ನು ಇಬ್ರು ದೇವರಿದ್ದಾರೆ, ಯಾರು ಅಂದ್ರೆ ಸೈನಿಕರು. ಅವರನ್ನ ನಾವು ಸ್ಮರಿಸಲೇಬೇಕು ಪ್ರತಿದಿನ. ಯಾಕಂದ್ರೆ ಇವತ್ತು ನೀವು ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ತೀರಿ, ಅಥವಾ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ತೀರಿ. ಹೋಗಿ ನೀವು ಸುಖವಾಗಿ ನೀವು ಆ, ಕ್ಷೇಮವಾಗಿ ನೀವು ಹಿಂತಿರುಗಿದ್ರಿ ಅಂತಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಗಡಿಯಲ್ಲಿ ಕಾಯುತ್ತಿರುವಂತಹ ಯೋಧರು, ಸೈನಿಕರು, ಅವರು ಕಾರಣ. ಅವರು ಚಳಿ, ಮಳೆ, ಗಾಳಿ, ಎಲ್ಲ ಬಿಸಿಲು ಎಲ್ಲವನ್ನ ತಡೆದುಕೊಂಡು ಅವರು ಗಡಿಯಲ್ಲಿ ನಮ್ಮ ಒಂದು ರಾ- ದೇಶವನ್ನ ಕಾಯ್ತಾ ಇದ್ದಾರೆ ಅಂತಂದ್ರೆ ನಾವು ಅವರನ್ನ ಪ್ರತಿದಿನ ನಮ್ಮ ಸೈನಿಕರನ್ನ, ಯೋಧರನ್ನ ಸ್ಮರಿಸಲೇಬೇಕು. ಇನ್ನೊಂದು ಅನ್ನವನ್ನ ಕೀ- ನೀಡೋರು ಯಾರು?
ಈಗ ನಾವು ನಮ್ಮ ತಟ್ಟೆಗೆ ಅನ್ನ ಬಂದಾಗ ನಾವೇನಂತ ಹೇಳ್ತೀವಿ? ಅಪ್ಪ ಪರಮಾತ್ಮ ಇವತ್ತು ಅನ್ನವನ್ನ ನೀಡಿದೀಯಾ ಅಂತ ಹೇಳ್ತೀವಲ್ವಾ? ಪರಬ್ರಹ್ಮ ಎಲ್ಲ ಹೇಳ್- ಹೇಳ್ತೀವಲ್ವಾ ನಾವು ಅನ್ನದ ಬಗ್ಗೆ? ಆ ಅನ್ನವನ್ನ ದೇವ್ರು ಅಂತ ಹೇಳ್ತೀವಿ. ಅನ್ನವನ್ನ ಬೆಳೆಯೋರು ಯಾರು? ಅಕ್ಕಿಯನ್ನ ಬೆಳೆಯೋರು ಯಾರು? ರೈತ. ರೈತ ಕಷ್ಟಪಡದೆ ಹೋದ್ರೆ ಭೂಮಿಯಲ್ಲಿ ಹೋಗಿ ಜಮೀನಲ್ಲಿ ನಾವ್ ಇವತ್ತು ಊಟ ಮಾಡೋದಕ್ಕಾಗತ್ತಾ? ಆ? ರುಚಿ ರುಚಿಯಾದ ಆಹಾರ ಸೇವನೆ ಸೇವನೆ ಮಾಡೋದಕ್ಕಾಗತ್ತಾ? ಹಾಗಲ್ಲ ಅಲ್ವಾ? ಸೊ ಅದಕ್ಕೆ ನಾವು ರೈತರನ್ನ ಕೂಡ ಪ್ರತಿದಿನ ಸ್ಮರಿಸಲೇಬೇಕು. ಈ ಐದು ಜನರನ್ನ ಸ್ಮರಿಸಿ ನಮ್ಮ ಜೀವನವನ್ನ ಉತ್ತಮ ಮಾಡಿಕೊಳ್ಬೇಕು. ಕೊನೆಯದಾಗಿ ಒಂದು ನಿದರ್ಶನವನ್ನ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೇನೆ. ಹೀಗೆ ಒಬ್ರು ಗುರುಗಳಿದ್ರಂತೆ. ಆ ಗುರುಗಳು ಮೂರು ಜನ ಶಿಷ್ಯರಿಗೆ ಒಬ್ಬರು ಒಬ್ರು ಒಬ್ಬರಿಗೆ ಚಿನ್ನದ ತಟ್ಟೆಯಲ್ಲಿ ಊಟವನ್ನ ನೀಡ್ತಾರಂತೆ, ಇನ್ನೊಬ್ಬರಿಗೆ ಬೆಳ್ಳಿಯ ತಟ್ಟೆಯಲ್ಲಿ ಊಟವನ್ನ ನೀಡ್ತಾರೆ, ಮೂರನೆಯದು ಮಣ್ಣಿನ ತಟ್ಟೆಯಲ್ಲಿ ಊಟವನ್ನ ನೀಡ್ತಾರಂತೆ. ಆದ್ರೆ ಮೂರು ಜನಕ್ಕೆ ನೀಡಿರುವಂತಹ ಊಟ ಒಂದೇ, ರೊಟ್ಟಿ ಪಲ್ಯ ಲಾಡು ಮೂರನ್ನ ಮೂರು ಜನಕ್ಕೆ ಕೊಟ್ಟಿದಾರಂತೆ ಶಿಷ್ಯರಿಗೆ. ಈಗ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದಂತಹ ಶಿಷ್ಯನಿಗೆ ಬಹಳ ಸಂತೋಷವಾಗಿರುತ್ತಲ್ವಾ? ಸಂತೋಷವಾಗಿರುತ್ತೋ ಇಲ್ವೋ? ಚಿನ್ನದ ತಟ್ಟೆ ಅಲ್ವಾ, ಖುಷಿಯಾಗಿರುತ್ತೆ. ಈ ಬೆಳ್ಳಿ ತಟ್ಟೆ ಮತ್ತು ಮಣ್ಣಿನ ತಟ್ಟೆಯಲ್ಲಿ ಊಟ ಮಾಡಿರ್ತಾನಲ್ಲ, ಅವನಿಗೆ ಬಹಳ ಬೇಜಾರಾಗುತ್ತಂತೆ. ಏನು ನಮಗ್ ಮಾತ್ರ, ಅವನಿಗೆ ಮಾತ್ರ ಚಿನ್ನದ ತಟ್ಟೆ ಕೊಟ್ಬಿಟ್ಟಿದ್ದೀರಿ, ನಮಗ್ ಬೆಳ್ಳಿ ತಟ್ಟೆ ಕೊಟ್ಟಿದ್ದೀರಿ, ಅವನಿಗೆ ಮಣ್ಣಿನ ತಟ್ಟೆ ಕೊಟ್ಟಿದ್ದೀರಿ ಅಂತ ಬಂದು ಚಾಡಿ ಹೇಳೋದಕ್ಕೆ ಬರ್ತಾರಂತೆ ಗುರುಗಳಿಗೆ. ಆಗ ಗುರುಗಳು ಹೇಳ್ತಾರಂತೆ, ನಿಮಗೆಲ್ಲರಿಗೂ ಆ ತಟ್ಟೆಯ ಬಗ್ಗೆ ಲಕ್ಷ್ಯ ಹೋಯ್ತೆ ಹೊರತು ನಿಮಗೆಲ್ಲರಿಗೂ ತಿಂದ ಊಟ ಮಾಡಿದಂತಹ ಆಹಾರ ಏನಾಗಿತ್ತು? ಒಂದೇ ಆಗಿತ್ತು. ರುಚಿ ಬೇರೆ ಆಗಿತ್ತಾ? ಚಿನ್ನದ ತಟ್ಟೆಯಲ್ಲಿ ತಿಂದ್ರೆ ರುಚಿ ಬೇರೆನಾ? ಬೆಳ್ಳಿ ತಟ್ಟೆಯಲ್ಲಿ ತಿಂದ್ರೆ ರುಚಿ ಬೇರೆನಾ? ಅಥವಾ ಮಣ್ಣಿನ ತಟ್ಟೆಯಲ್ಲಿ ತಿಂದ್ರೆ ರುಚಿ ಬೇರೆನಾ? ಯಾವುದೇ ತಟ್ಟೆಯಲ್ಲಿ ತಿಂದ್ರೂ ಕೂಡ ಆಹಾರದ ರುಚಿ ಕಳೆದುಕೊಳ್ಳುವುದಿಲ್ಲ ಅಲ್ವಾ? ಆದ್ರೆ ತಟ್ಟೆ ಮಾತ್ರ ಬೇರೆ ಆಗಿತ್ತು ಅಲ್ವಾ? ಹಾಗೆ ದೇವರು ನಮಗೆ ಒಂದು ತಟ್ಟೆಯಲ್ಲಿ ಬದುಕನ್ನ ಹಾಕಿದ್ದಾನೆ. ಏನನ್ನ ಹಾಕಿದ್ದಾನೆ? ಬದುಕನ್ನ ಹಾಕಿದ್ದಾನೆ. ಈ ಬದುಕನ್ನ ಸಂತೋಷವಾಗಿ, ಸುಂದರವಾಗಿ, ಒಂದು ಒಳ್ಳೆಯ ರೀತಿಯಲ್ಲಿ, ಯಶಸ್ಸಿನ ರೀತಿಯಲ್ಲಿ ನಾವು ಬದುಕನ್ನ ನಡೆಸಿಕೊಂಡು ನಾವು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೆಯ ಹೆಸರು ಕೀರ್ತಿಯನ್ನ ತರುವಂತಹ ನಾವು ವ್ಯಕ್ತಿಗಳಾಗಿ ರೂಪುಗೊಂಡ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಅದಕ್ಕೆ A P J Abdul Kalam ರವರು ಒಂದು ಹೆ- ಮಾತನ್ನ ಹೇಳ್ತಾರೆ. ಏನಂದ್ರೆ success is when when your signature changes to autograph ಅಂತ ಹೇಳ್ತಾರೆ. ನೀವೆಲ್ಲ ಇಲ್ಲಿ ವಸತಿ ಶಾಲೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳಾಗಿದ್ದೀರಿ. ಮುಂದೆ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ನೀವು ಯಾರಾದ್ರೂ I A S ಅಧಿಕಾರಿ ಆಗ್ಬೋದು, I P S ಅಧಿಕಾರಿ ಆಗ್ಬೋದು, ಒಬ್ಬ ಅಥವಾ ದೊಡ್ಡ ವೈದ್ಯ ಆಗ್ಬೋದು, ದೊಡ್ಡ ಅಡ್ವೊಕೇಟ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಯಾವುದೇ ಹುದ್ದೆಗಳನ್ನ ಅಲಂಕರಿಸಬಹುದು. ಅವತ್ತು ನಾನು ಬಂದು ನಿಮ್ಮ ಕೀರ್ತಿ, ನಿಮ್ಮ ಪ್ರಸಿದ್ಧತೆಯನ್ನ ನೋಡಿ ನಾನು ಬಂದು ನಿಮ್ಮ ಹತ್ರ ಆಟೋಗ್ರಾಫ್ ಅನ್ನ ಹಾಕಿಸ್ಕೊಳ್ಬೇಕು. ಎಷ್ಟು ಜನ ಅಂತಹ ಆ ಒಂದು ಕೀರ್ತಿ ತರುವಂತಹ ಕೆಲಸವನ್ನ ಮಾಡಿ ಇವ ಪ್ರಸಿದ್ಧರಾಗ್ತೀರಿ? ಕೈ ಎತ್ತಿ ನೋಡೋಣ. ಎಷ್ಟು ಜನಕ್ಕೆ ಸಾಧನೆ ಮಾಡಬೇಕು ಅನ್ನುವ ಆಸೆ ಇದೆ ನನಗೆ. ಎಷ್ಟೋ ಜನ ಕೈ ಎತ್ತುತ್ತಾ ಇಲ್ಲ. ಸಾಧನೆ ಮಾಡೋದಿಲ್ವಾ ನೀವು? ಆ, ಬಹಳ ಸಂತೋಷವಾಗುತ್ತೆ ಮಕ್ಕಳೇ. ಇನ್ನು ಮುಂದೆ ಹತ್- ಹತ್ತು ವರ್ಷ ಆದಷ್ಟೇ ನನಗೊಂದ್ ಸ್ವಲ್ಪ ವಯಸ್ಸಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾನು ನಿಮ್ಮನ್ನ ಗುರುತಿಡ್ಲಿಲ್ಲ ಅಂತಂದ್ರು ನೀವು ನನ್ನನ್ನ ಗುರುತಿಸಿ ಬಂದು, ಮೇಡಮ್ ನಾನು ನಿಮ್ಮ ಒಂದು ಸ್ಪೀಚ್ ಅನ್ನ ಕೇಳಿದ್ದೆ, ಇವತ್ತು ನಾನು ಐ ಎ ಎಸ್ ಅಧಿಕಾರಿ ಆಗಿದ್ದೀನಿ ಐ ಪಿ ಎಸ್ ಅಧಿಕಾರಿ ಆಗಿದ್ದೀನಿ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಆಟೋಗ್ರಾಫ್ ಅನ್ನ ಹಾಕಿಸ್ಕೊಳ್ತೀನಿ. ಆಗ ನನಗೆ ಬಹಳ ಸಂತೋಷವಾಗುತ್ತೆ. ಅಂತಹ ಒಳ್ಳೆಯ ಆ, ವಿದ್ಯಾರ್ಥಿಗಳು ನೀವೆಲ್ಲರೂ ಆಗ್ಲಿ ಅಂತ ನಾನು ಆ, ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಬಸವ ಜೈ ಶರಣ.